ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಹೋರಾಟಗಾರರು ರಾಜಕೀಯಕ್ಕೆ ಬರಬಾರದು. ರಾಜಕೀಯಕ್ಕೆ ಬರುವರು ಎಲ್ಲ ಸಮಾಜದವರ ಪ್ರೀತಿ ವಿಶ್ವಾಸ ಪಡಬೇಕು. ಆರ್ಬಿ ತಿಮ್ಮಾಪುರ್. ಮದ್ಯದಂಗಡಿಗೆ ಪರವಾನಗಿ ಬಂದರೆ ಸರ್ಕಾರಕ್ಕೆ ವರದಿ ಸಲ್ಲಿಸಿ, ಸಚಿವ ಆರ್ಬಿ ತಿಮ್ಮಾಪುರ್. ಪತ್ರಕರ್ತರು ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು, ಚವ್ಹಾಣ್. ಸುದ್ದಿಯ ವಿವರಗಳು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಅಬಕಾರಿ ಸಚಿವರಾಗಿ ಪ್ರಪ್ರಥಮ ಬಾರಿ ಬೀದರ್ ಜಿಲ್ಲೆಗೆ ಪ್ರವಾಸ ಕೈಗೊಂಡ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ ಅವರಿಗೆ ಮಾದಿಗ ಸಮನ್ವಯ ಸಮಿತಿಯಿಂದ ಅಭಿನಂದನಾ ಸಮಾರಂಭವು ನಡೆಯಿತು. ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಶನಿವಾರ ಹಮ್ಮಿಕೊಂಡ ಅಭಿನಂದನಾ ಸಮಾರಂಭವನ್ನು ಸಚಿವ ಆರ್ಬಿ ತಿಮ್ಮಾಪುರ್ ಉದ್ಘಾಟಿಸಿದರು. ನಂತರ ಸೇರಿದ ಸಮಾಜದ ಜನರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜಕೀಯ ಬರುವವರು ಹೋರಾಟ ಮಾಡಬಾರದು, ಸಮಾಜಕ್ಕಾಗಿ ಹೋರಾಟ ಮಾಡುವವರು ರಾಜಕೀಯಕ್ಕೆ ಬರಬಾರದು ಎಂದು ಮಾರ್ಮಿಕವಾಗಿ ನುಡಿದರು. ರಾಜಕೀಯ ಬರುವವರು ಎಲ್ಲ ಸಮಾಜದವರೊಂದಿಗೆ ಉತ್ತಮ ಸಂಬಂಧ, ಪ್ರೀತಿ, ವಿಶ್ವಾಸ ಪಡೆಯಬೇಕಾಗುತ್ತದೆ. ಹೋರಾಟಗಾರರು ತಮ್ಮ ಸಮಾಜಕ್ಕಾಗಿಯೇ ಸೀಮಿತವಾಗಿರಿಸಿಕೊಂಡ ಹೋರಾಟ ಮಾಡಬೇಕಾಗುತ್ತದೆ ಎಂದರು. ನಮ್ಮಲ್ಲಿಯ ಸಮಾಜದ ಸಂಘಟನೆಯ ಕೊರತೆಯಿಂದಾಗಿ ರಾಜಕೀಯದಲ್ಲಿ ಸಿಗಬೇಕಾದ ಸ್ಥಾನಮಾನಗಳು ಸಿಗುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಇದಕ್ಕೆ ಬೇರೆ ಯಾರೂ ಕಾರಣವಲ್ಲ, ನಾವೇ ಕಾರಣರು ಎಂಬುದು ಅರ್ಥ ಮಾಡಿಕೊಳ್ಳಬೇಕು ಎಂದರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಸಮುದಾಯಕ್ಕೆ ರಾಜಕೀಯದಲ್ಲಿ ಸ್ಥಾನಮಾನ ಸಿಗುತ್ತಿಲ್ಲ ಎನ್ನುವ ಮಾತು ಒಪ್ಪುವಂಥದ್ದು. ಆದರೆ ಅದನ್ನು ಪಡೆಯಬೇಕಾದರೆ ನಮ್ಮ ಸಮಾಜದ ಒಗ್ಗಟ್ಟಿನ ಶಕ್ತಿ ಪ್ರದರ್ಶನ ಅಗತ್ಯವಿದೆ ಎಂದು ನುಡಿದರು. ಈ ಸಮಾಜ ಮೊದಲಿನಿಂದಲೂ ಒಕ್ಕಲತನದ ಜೊತೆಯಲ್ಲಿ ಬಂದವರು. ಆದರೆ ಅನ್ಯೋನ್ಯ ಸಂಬಂಧವನ್ನು ಇಟ್ಟುಕೊಳ್ಳದೆ ಇರುವುದರಿಂದ ಪಡೆಯಬೇಕಾದ ಲಾಭವು ಪಡೆಯಲು ವಿಫಲರಾಗಿದ್ದೀವಿ. ಇದರ ಬಗ್ಗೆ ಆತ್ಮಾವಲೋಕನೆ ಮಾಡಿಕೊಳ್ಳಬೇಕು. ಬೇರೆಯವರನ್ನು ದೂಷಿಸುವುದಕ್ಕಿಂತ ನಮ್ಮಲ್ಲಿ ಆಗುತ್ತಿರುವ ಲೋಪದೋಷಗಳನ್ನು ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು ಎಂದು ಸಚಿವ ತಿಮ್ಮಾಪುರ್ ಸಲಹೆ ನೀಡಿದರು. ನಾವು ರಾಜಕೀಯದಲ್ಲಿ ಸ್ಥಾನಮಾನ ಪಡೆಯಬೇಕಾದರೆ ಸಮಾಜದ ಒಂದಾಗಬೇಕು, ಅವರಲ್ಲಿ ಮತದಾನದ ಜಾಗೃತಿ ಮೂಡಿಸಬೇಕು. ಅಂದಾಗ ಮಾತ್ರ ನಾವು ಅಭಿವೃದ್ಧಿಯಾಗಲು ಸಾಧ್ಯವಿದೆ ಎಂದು ನುಡಿದರು. ಯಾವ ಸಮಾಜದಲ್ಲಿ ಒಗ್ಗಟ್ಟಿನ ಶಕ್ತಿ ಇದೆ, ಅದು ರಾಜಕೀಯದಲ್ಲಿ ಎಲ್ಲವೂ ಪಡೆದುಕೊಂಡು ಅಭಿವೃದ್ಧಿಯಾಗಲು ಸಾಧ್ಯವಿದೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವಾಗ ನೀವು ಸಂಘಟಿತರಾಗಿ ಚುನಾವಣೆಯಲ್ಲಿ ತಮ್ಮ ಶಕ್ತಿ ತೋರಿಸುತ್ತೀರಿ, ಆವಾಗ ನಿಮ್ಮಿಂದ ರಾಜಕಾರಣಿಗಳಿಗೂ ಭಯವಿರುತ್ತದೆ, ಅವರು ನಿಮ್ಮನ್ನು ಕೈಬಿಡುವುದಿಲ್ಲ ಎಂದು ತಿಳಿಸಿದರು. ಈ ಮುಂಚೆ ಸಮಿತಿ ಪ್ರಮುಖ ಫರ್ನಾಂಡಿಸ್ ಹಿಪ್ಪಳಗಾಂವ್ ಮಾತನಾಡಿ, ಹುಬ್ಬಳ್ಳಿಯಲ್ಲಿ ನಡೆದ ಸಮಾಜದ ಸಮಾವೇಶ ಯಶಸ್ವಿಯಾಗಿ ಕಾರಣ ಬೀದರ್ನ ಮಾದಿಗ ಸಮಾಜದವರು ಅಲ್ಲಿ ಯಶಸ್ವಿಯಾಗಿದೆ. ಇವತ್ತು ಸಚಿವರ ಸ್ಥಾನ ಪಡೆಯಲು ಸಾಧ್ಯವಾಗದೆ ಎಂದರು.
ಸಮಾಜ ಅಭಿವೃದ್ಧಿ ಹೊಂದಬೇಕಾದ್ರೆ ಅಂಬೇಡ್ಕರ್ ಅವರು ಏನು ಹೇಳಿದ್ರಂದ್ರೆ, ಅಭಿವೃದ್ಧಿ ಮಾಸ್ಟರ್ ಕೀ ಎಲ್ಲೈತೆ ಅಂತ ಹೇಳಿದ್ರಂದ್ರೆ ರಾಜಕಾರಣದಾಗಿದೆ. ಅಭಿವೃದ್ಧಿ ಮಾಸ್ಟರ್ ಕೀ ಎಲ್ಲೈತೆ? ರಾಜಕಾರಣದಾಗೈತೆ. ಹಂಗಿದ್ರೆ ರಾಜಕಾರಣದಿಂದ ನೀವು ಪಡೆದದ್ದೆಷ್ಟು, ನೀವು ಪಡಿಲಿಲ್ಲ ಕಾರಣ ಏನು? ಯಾವುದೇ ಸಮಾಜ ಮುಂದುವರಿಬೇಕಾದ್ರೆ ರಾಜಕಾರಣದಲ್ಲಿ ಎಷ್ಟು ಮಟ್ಟಿಗೆ ಪ್ರತಿಫಲ ಪಡ್ಕೊಂಡಿದ್ದಾರೆ ಅನ್ನೋದೇ ಬಹಳ ಮಹತ್ವದ ವಿಚಾರ. ಯಾವ ಸಮಾಜ ಸಂಘಟನೆ ಇಲ್ಲ, ಯಾವ ಸಮಾಜಕ್ಕೆ ಮತದಾನದ ಅರಿವಿಲ್ಲ, ಯಾವ ಸಮಾಜಕ್ಕೆ ಇಷ್ಟಕ್ಕೆ ಸಾಕಂತಕ್ಕಂಥ ಸಂಕುಚಿತ ಭಾವನೆ ಇದೆ, ಆ ಭಾವನೆಯಿಂದ ಹೊರಗೆ ಬರದೇ ಇದ್ದರೆ ನೀವು ಏನನ್ನೂ ಪಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನೋವಿನ ಸಂಗತಿ. ಆ ಸಾಲಿನಲ್ಲಿ ಈ ಮಾದಿಗ ಸಮಾಜ ನಿಂತಿದೆಯಲ್ಲ, ಅದು ನಮ್ಗೆ ನೋವಿನ ಸಂಗತಿ. ಯಾಕೆ ಹೀಗೆ, ಯಾಕೆ ಹೀಗೆ ಅಂದರೆ, ಈ ಸಮಾಜ ಮೊದಲಿನಿಂದಲೂ ಈ ಒಕ್ಕಲುತನದಲ್ಲಿ ಜೊತೆ ಜೊತೆಯಾಗಿ ಬಂದಂಥ ಸಮಾಜ. ಯಾವುದೇ ಒಬ್ಬ ರೈತ ಬಿತ್ತನೆ ಪ್ರಾರಂಭ ಮಾಡಬೇಕಾದ್ರೆ ಮಿನಿ ಕೊಡ್ತಕ್ಕಂಥದ್ದು, ಯಾರಾದರೂ ಹುಟ್ಟಿದರೆ ಆ ಮನೆಯಲ್ಲಿ ಕಾರ್ಯಕ್ರಮಕ್ಕೆ ಮುಂದಿರ್ತಕ್ಕಂಥದ್ದು, ಮದುವೆಯಲ್ಲಿರ್ತಕ್ಕಂಥದ್ದು, ಹಾಗೂ ಸತ್ತಾಗ ಕೆಟ್ಟಾಗ ಹಲಿಗೆ ಬಡವರು ನೀವು. ಈ ಅನ್ಯನ್ಯ ಸಂಬಂಧದ ಲಾಭ ಆಗಲಿಲ್ಲ ವಿನ ಅದು ಲಾಭ ಪಡ್ಕೊಳ್ಳಲ್ಲಿ ನೀವು ವಿಫಲರಾದರೆ, ಯಾಕೆ ವಿಫಲತೆ ಆದರೆ ಈ ಚರ್ಚೆಗಳಾಗಬೇಕು, ಕೂಡಬೇಕು. ಆ ಚರ್ಚೆಯ ರೂಪದಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ಅನುಷ್ಠಾನಕ್ಕೆ ತರಬೇಕು. ಅನುಷ್ಠಾನ ತರಲಿಕ್ಕೆ ನಿಮ್ಗೆ ಯಾಕೆ ಸಾಧ್ಯ ಆಗಲಿಲ್ಲ? ಒಂದು ಕಡೆ ನಾವು ರಾಜಕಾರಣದಲ್ಲಿ ಕೇಳ್ತೀವಿ, ಇಲ್ಲ ರೀ ಅವ್ರ ಹತ್ರ ಹಣನೇ ಇಲ್ಲ, ಅವ್ರು ಗೆದೆಯಂಗಿಲ್ಲ, ಯಾಕಂದರೆ ಹಣ ಇಲ್ಲ ಅವ್ರಿಗೆ. ಈ ಚುನಾವಣೆಗಳು ಇವತ್ತು ವಿಪರೀತವಾದಂಥ ಪರಿಸ್ಥಿತಿಗೆ ಹೋಗ್ತವೆ. ಅದಕ್ಕೆ ನಿಮ್ಗೆ ಒಂದು ಮಾತು ಕೇಳ್ತಿದ್ದೆ, ನೀವು ಯಾರಾದರೂ ನಿಂತಾಗ ನಿಮ್ಗೆ ಇಲೆಕ್ಷನ್ ಕೇಂದ್ರ ತೊಂದರೆ ಆಗಿತ್ತನಪ್ಪ, ತಗೋ ನನ್ನ ಕಿಸೆದಾಗ ಒಂದು 5 ರೂಪಾಯಿ ಕೊಟ್ಟರೆ ನಾವು ಒಬ್ರಿಗೆ ಕೈ ಎತ್ತಿ, ಒಬ್ಬರ ಕೈ ಎತ್ತರಿ ನೋಡೋಣ. ಒಬ್ಬಗೆ ಹಣ ಇಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ರಾಜಕಾರಣಕ್ಕೆ ಬರ್ಬೇಕಾದ್ರೆ ಹಣವಂತರಾಗಬೇಕು. ಹಣ ಇಲ್ಲ ಅಂದರೆ ಜನ ಇರಬೇಕು. ಜನ ಎಂಥದ್ದಿರ್ಬೇಕಂದ್ರೆ ಒಕ್ಕಟ್ಟಿನ ಜನ. ನೀವು ಒಕ್ಕಟ್ಟಿಲ್ಲ ಅಂದರೆ ನೀವು ಹೆಂಗೆ ಪಡಲಿಕ್ಕೆ ಸಾಧ್ಯ ಇದೆ? ನೋವಿನ ಸಂಗತಿ ಅಂದರೆ ಯಾವುದೇ ಪಕ್ಷದವರು ನಿಮಗೆ ಟಿಕೆಟ್ ಕೊಡಲಿಕ್ಕೆ, ಜನಸಂಖ್ಯೆ ಕೇಳಿದರೆ ನಾವು ಇಷ್ಟು ಅದೀವಿ ಅಂತ ಹೇಳಿ, ಇದ್ರ ಹಿಂದೆ ಕಾರಣ ಏನು ಅಂತಕ್ಕಂಥ ತಾವು ಅವಲೋಕನೆ ಮಾಡಬೇಕು. ನಾನು ಬೇಕಾದ್ರೆ ಬರ್ತಿದ್ದೀನಿ, ಯಾವಾಗ ಕರಿತೀರೋ ಅವಾಗ ಇಲ್ಲಿ ಬರ್ತಿದ್ದೀನಿ. ಆ ಅವಲೋಕನೆ ಮಾಡಿ ಅದಕ್ಕೇನು ಉತ್ತರ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಬೇಕೇ ವಿನಃ ತಾವಿಲ್ಲಿ ಸಭೆಯಲ್ಲಿ ಮಾತಾಡಿದ್ದು ನಾನೇನು ತಪ್ಪು ಅನ್ನೋದು ಸಭೆಯಲ್ಲಿ ಕೇಳಬೇಕಾಗುತ್ತೆ. ಹಿಂಗೆ ಕೂಡಿ ಕೇಳಿದ್ರೆ ತಾನೇ ನಮ್ಗೆ ಅರ್ಥ ಆಗುತ್ತೆ. ಹಿಂಗೆ ಕೂಡಿ ಜನತೆಗೆ ಹೇಳಿದ್ರೆ ತಾನೇ ಇದ್ರ ಮೆಸೇಜ್ ಹೋಗುದು. ಇವತ್ತು ತಾವೇನು ಮಾಡಿದಿರಿ, ನಿಮ್ಗೆ ವಿಶೇಷವಾದ ಅಭಿನಂದನೆ. ಯಾರೇ ಇಲ್ಲಪ್ಪ ರಾಜಕಾರಣದಲ್ಲಿ, ಅದೇ ನಮ್ಮ ಯಾರು DK ಅವ್ರಿಗೆ ಧಾರವಾಡದವರಿದ್ದರು, ಅವರೊಂದು ತಮ್ಮ ಸಮಾಜದ ಸಭೆ ನಡೀತಾ ಇತ್ತು. ಏಯ್ ಏನ್ರ ನೀವು ಇವತ್ತಿನ ಜನ ಏನು ತಗೋತೀವಿ ಅದನ್ನು ಕೊಟ್ಟು ಕೆಲಸ ಮಾಡ್ಕೋಬೇಕು ಅಂತೇಳಿ ಹೇಳ್ತಕ್ಕಂಥ DK ನಾಯ್ಕರವರು ಇವತ್ತು ನೆನಪಾಗ್ತದೆ. ಆ ಸಮಾಜಗಳ ಹಿನ್ನೆಲೆ ಏನು, ಯಾಕೆ ಹಿಂಗಂದ್ರು ಅನ್ನೋದು ನನಗೆ ಅರ್ಥ ಆಯ್ತು ಆವಾಗ. ನೀವು ಈ ಸಮಾಜದಲ್ಲಿ ಬೆಳಿಬೇಕಾದರೆ ಇನ್ನೊಬ್ಬರ ಜೊತೆ ಅನ್ಯೋನ್ಯತೆವಾಗಿರ್ಬೇಕು. ಹೋರಾಟ ಮಾಡೋರು ದಯಮಾಡಿ ರಾಜಕಾರಣಕ್ಕೆ ಬರಬೇಡ. ಹೋರಾಟ ಮಾಡೋರು ನಿಮ್ಮದು ಇತಿಮಿತಿ ಏನಿರುತ್ತೆ ಅಂದರೆ ಈ ಸಮಾಜ ಅನ್ನೋದು ಒಂದೇ. ರಾಜಕಾರಣಕ್ಕೆ ಬರೋರು ಎಲ್ಲ ಸಮಾಜವನ್ನು ಪ್ರೀತಿಯಿಂದ ಕಾಣ್ತಕ್ಕಂಥವ್ರು ರಾಜಕಾರಣ. ನಮ್ಮಲ್ಲಿ ಏನು ಎಡವಟ್ಟಾಗಕತ್ತೈತೆ ಅಂದ್ರೆ ಹೋರಾಟದವರು ರಾಜಕಾರಣಕ್ಕೆ ಬರಾಕತ್ತೈತಿ, ರಾಜಕಾರಣದವರು ಹೋರಾಟಕ್ಕೆ ಬರಬಾರ್ದು. ಇಲ್ಲಿ ವ್ಯತ್ಯಾಸಗಳು ಏನಾಗ್ತಾ ಇದ್ದಾವೆ ಅಂದರೆ, ಈ ಹೋರಾಟದಲ್ಲಿ ಒಂದೇ ಸಮಾಜದ ಬೇಕು ಬೇಡಿಕೆಗಳಿಗೆ ನೀವು ಹೋರಾಟ ಮಾಡೋದ್ರಿಂದ ಇನ್ನೊಂದು ಸಮಾಜಗಳು ನಮ್ಮನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ತಕ್ಕಿಲ್ಲ. ಆದ್ದರಿಂದ ಈ ವಿಚಾರವನ್ನು ಒಂದು ಕಡೆ ಇಡು. ಇನ್ನು ಹೈದರಾಬಾದ್ ಕರ್ನಾಟಕದಲ್ಲಿ ರಾಜಕಾರಣದಲ್ಲಿ ನಮಗೆ ಅವಕಾಶಗಳು ಸಿಕ್ಕಿಲ್ಲ ಅಂತ ತಾವು ವಿಚಾರವನ್ನು ಹೇಳಿದ್ದೀರಿ.
ಕಿವಿ ಹಿಂಡಂತ ಮಾತು ಹೇಳಿ ಅಂತ ನಾನೇ ವೇದಿಕೆ ಮುಖಾಂತರ ಹೇಳಿದೆ. ಅವತ್ತವ್ರು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಇದ್ರು. ನೀವು ಬಾಗಲಕೋಟೆಗೂ ಉಪಮುಖ್ಯಮಂತ್ರಿ ಅಲ್ಲ, ಬೆಂಗಳೂರಿಗೆ ಉಪಮುಖ್ಯಮಂತ್ರಿ ಅಲ್ಲ, ಇಡೀ ರಾಜ್ಯದ ಉಪಮುಖ್ಯಮಂತ್ರಿ ಅಂದ್ರೆ ಗೋವಿಂದ ಕಾರಜೋಳ ಸಾಹೇಬ್ರೆ. ನೀವು ಹೊಂಟ್ರಂದ್ರೆ ಪ್ರತಿ ಜಿಲ್ಲೆದಾಗ ನಿಮ್ಮದೊಂದು 10 ಕಾರ್ಯಕರ್ತರು ಇರಬೇಕು. ಮೊನ್ನೆ ನಡೆದಂಥ ಕಾರ್ಯಕ್ರಮ ಮೀಟಿಂಗ್ ನಾನು ಕೇಳಿದೆ, ನೋಡ್ರಪ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು, RB Timmapur Saheb ಬರ್ತಾ ಇದ್ರ ಅಂತ ಹೇಳಿದೆ ನಮ್ಮ ಸಮಾಜದವ್ರಿಗೆ. ಒಬ್ಬ ಹುಡುಗ ಕೇಳ್ತಾ ನನಗೆ, ಈ RB Timmapur ಯಾವ ಥರ ಅದಾರಣ ಅಂತೇಳಿ. ಅಂದ್ರೆ ಹೇಳೋ ತಾತ್ಪರ್ಯ ಸರ್, ನೀವು ಕಡೆ ಗಮನ ಕೊಟ್ಟಿಲ್ಲ, ನೀವು ಗುರುತಿಸ್ಕೊಂಡಿಲ್ಲ, ನಾನು ನೇರವಾಗಿ ಮಾತಾಡ್ತೀನಿ. ಆದ್ದರಿಂದ ಹುಬ್ಬಳ್ಳಿ ನಡೆದಂಥ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇ ತಾವು ಬೀದರ್ ಜಿಲ್ಲೆಯಲ್ಲಿ ಬಂದ್ರಿ. ಅವತ್ತು ಚಂದ್ರಕಾಂತ್ ಇಪ್ಪಳವರು, ರಾಜು ಕಡೇಳನವರು, ವಿಜಯಕುಮಾರ್ ಕೌಡೇಳನವರು, ನಾನು ಕೂಡ ಜಿಲ್ಲಾಧ್ಯಕ್ಷ ಇದ್ದೆ ದಂಡೋರ್ದು, ನಾನು ಕೂಡ ಸೆಕ್ರೆಟರಿ ಕೆಲಸ ಮಾಡಿ ನೀವು ಹೇಳೋ ಮಾತಿನ ನಾವೆಲ್ಲ ಎಲ್ಲ ಜಿಲ್ಲೆಕ್ಕಿಂತ ಹೆಚ್ಚಿನ ಜನ ತಂದಿದ್ರೆ ನಾವು ಕಟ್ಟ ಕಡೆ ಬೀದರ್ನೇ ತಂದು ಹುಬ್ಬಳ್ಳಿ ಕಾರ್ಯಕ್ರಮ ಸಕ್ಸಸ್ ಮಾಡಿದ್ಮೇಲೆ ತಮ್ಮ ರಾಜಕೀಯ ಜೀವನ ಮರುಜೀವನ ಆಯ್ತು. ಮತ್ತೆ ಆವಾಗ ತಾವು ಮಂತ್ರಿ ಕೊಟ್ಟರು. ಆದ್ರೆ ತಾವೆಲ್ಲ ಮಂತ್ರಿಗಳ ನೀವು ಇರ್ಬೋದು, ಮುನಿಯಪ್ಪ ಸಾಬ್ರು ಇರ್ಬೋದು, ಕಾರಜೋಳ ಇರ್ಬೋದು, ನೀವೆಲ್ಲರೂ ಸಮಾಜ ಗುರುತಿಸಿದ್ರೆ ಈ ಭಾಗದಾಗ ಬೆಳಕಾಯ್ತದ. ಈಗಾಗಲೇ ರಾಜು ಕಲ್ಯಾಣವ್ರು ಹೇಳಿದ್ರು, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಮಾದರಿ ಟಿಕೆಟ್ ಕೊಟ್ಟಿಲ್ಲ, ಒಂದು ನಿಗಮ ಮಂಡಳಿ ಮಾಡಿಲ್ಲ ಅಂತೇಳಿ. ನಮ್ಮ ನಾಯಕರು ಒಂದೇ ಟೈಟ್ ಇದ್ರ, ನಮ್ಮ ನಾಯಕರು ಒಂದೇ ಗಟ್ಟಿ ಇದ್ರ ಒಂದೆಲ್ಲ 4 ಟಿಕೆಟ್ ಕೊಡ್ತಾರ, 4 ನಿಗಮ ಮಂಡಳಿ ಮಾಡ್ತಾರೆ. ನೀವೇ 3-3 ಸೀಟ್ ಮೇಲೆ ಟವರ್ ಹಾಕೊಂಡು ಮಕ್ಕಳಿಗೆ ಒಂದು, ಮಗಳಿಗೆ ಒಂದು, ಹಳೆಗಂದ್ರ ಇವ್ರಿಗೆ ಯಾರು ನೋಡ್ತಾರ ಅಣ್ಣಾರೆ? ಇವ್ರು ಹೆಂಗೆ ಬೆಳಿಬೇಕು ಈ ಕಣ್ಣವರು? ಮಗ ಸೊಸೆ ಅಂತೀರಿ, ಸೊಸೆಗಣ ಹಳೆ ಅಂತೀರಿ. ಅದಕ್ಕೆ ನಾನು ನೇರವಾಗಿ ಹೇಳ್ತೀನಿ, ನಿಮ್ಮ ಯಾರ KH ಇವರು ಯಾರು ಅಂಜನೇಯವರು ಲೋಕಾಯುಕ್ತ ಟ್ರ್ಯಾಪ್ ಆಯ್ತು ಮನೆಯಲ್ಲಿ. ಇಲ್ಲಿ ನಾವು ಅಂಗಿ ಶರ್ಟ್ ಕಳೆದ ಬದಲೇ ಅಂಬ್ಲೇರ್ ಸರ್ಕಲ್ ಹತ್ರ ರೋಡ್ ಮೇಲೆ ಹಾಕೊಂತೀವಿ. ನಮ್ಮದೇ ಒಬ್ಬರ ಸಚಿವರಿಗೆ, ನಮ್ಮದೇ ಮೊದಲನೇ ಸಲ ಆಂಜನೇಯ ಸಾಬ್ರಿಗೆ ಮಂತ್ರಿ ಮಾಡ್ರಿ, ಅಂಥವ್ರಿಗೆ ಏನಾದ್ರು ಬೇಕಂದ್ರೆ ನೀವು ಲೋಕಾಯುಕ್ತ ಟ್ರ್ಯಾಪ್ ಮಾಡ್ರಿ ಅಂತೇಳಿ ಬಟ್ಟೆ ಕಳೆದು ಅಂಬ್ಲೇರ್ ಸರ್ಕಲ್ ಮೇಲೆ ಸ್ಟ್ರೈಕ್ ಮಾಡೋದು ಯಾರಾದ್ರೂ ಬೀದರ್ ಜಿಲ್ಲೆದಾಗ ಫಸ್ಟ್ ನಾವು ದಂಡರ ಕಾರ್ಯಕರ್ತರು ಬಂಧುಗಳೇ. ನಿಮಗೆ ಎಂದು ರಾಜ್ಯ ಮಟ್ಟದಾಗ ಆಯ್ತದ, ನಾವು ಅಂಗಿ ಕಳೆದು ರೋಡಿಗೆ ನಿಂತು ಮೈ ಗುರಿ ಹಚ್ಕೊಂಡು ಹೋರಾಟ ಮಾಡೋಕೆ ಸಿದ್ಧ ಇದ್ದೀವಿ. ಆದ್ರೆ ತಾವು ಗಮನಿಟ್ಟು ದಯವಿಟ್ಟು ತಿಮ್ಮಾಪುರ ಸಾಹೇಬರಾಗಲಿ, ಅಂಜನೇ ಆಗಿರ್ಬೋದು, ಮುನಿಯಪ್ಪರಾಗಿರ್ಬೋದು, ನಾನು ಆಟ ಕಾಂಗ್ರೆಸ್ ಅಂತ ಹೇಳ್ತಲ್ಲ, BJP ಬಂದ್ರೆ ಕಾರಜೋಳ ಆಗಿರ್ಬೋದು, ಕಾರಜೋಳ ಸಾಹೇಬ್ರೆ ಎರಡು ಮಕ್ಕಳಿಗೆ ಟಿಕೆಟ್ ಇಸ್ಕೊಟ್ರೆ ಬೇರೆ ಹೆಂಗೆ ಬಳಸ್ತಾರೆ? ಇನ್ನು ಮುನಿಯಪ್ಪ ಸಾಹೇಬ್ರೆ ಮಗಳಾಗೋದು, ಹಳೆ ಹಳೆ ಆಗೋದು, ಮತ್ತೆ ಇನ್ನೊಬ್ರು ಹುಡುಕ್ತಾರೆ. ಆಂಜನೇಯ ಸಾಹೇಬ್ರು ಮತ್ತೆ ಬೆಳೆಸ್ಲತ್ತಾರ. ಅದು ಈ ಕಡೆ ಭಾಗ ಬರೀ ಜೈ ಹೊಡ್ಡಕ್ಕ ಬರೀ ಹೋರಾಟ ಮಾಡೋಕೆ ಇರ್ಬೇಕಾ ನಿಮ್ಗೆ? ಬೇರೆ ಬೇರೆ ಸಮಾಜ ನೋಡೋರು ಬೊಟ್ಟು ಮಾತ್ರ ಟಿಕೆಟ್ ತೋರಿಸ್ತಾರೆ. ಎಷ್ಟೆಷ್ಟು ಟಿಕೆಟ್ ಕೊಟ್ಟಿದ್ದಾರೆ ಇವತ್ತು ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಇರ್ಬೋದು, ಆಮೇಲೆ ಇವ್ರು ಇರ್ಬೋದು, ಯಾರು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಜಿ ಪರಮೇಶ್ವರ್ ಆಗಿರ್ಬೋದು. ಅದಕ್ಕೆ ಅಣ್ಣ ನೀವು ಹೆದರೋ ಅವಶ್ಯಕತೆ ಇಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಾಜ RB Timmapur ಅಣ್ಣರ ಹಿಂದಿದ್ದೆ ಅಂತ ಹೇಳ್ತೇವೆ ಗಂಟೆಗೋಷವಾಗಿ. ನೀವು ಯಾವತ್ತೂ ಕೂಡ ಸಮಾಜ ನಿಮ್ಮ ಹಿಂದಿದೆ, ನೀವು ಅಂಜೋ ಅವಶ್ಯಕತೆ ಇಲ್ಲ. ತಾವು ಇಡೀ ರಾಜ್ಯ ಸೂತ್ರಿ, ನಿಮ್ಮಲ್ಲೆಲ್ಲ ಪ್ರೋಟೋಕಾಲ್ ರೆಡಿ ಇದೆ, ಓಡಾಡ ಗಾಡಿ ಘೋಡ ಸರ್ಕಾರ ಎಲ್ಲ ಫೆಸಿಲಿಟಿ ಇದೆ. ಪ್ರತಿ ಜಿಲ್ಲೆದಾಗ RB Timmapur ಸಾಹೇಬ್ರು ಹೊಂಟ್ರಂದ್ರೆ ಒಂದು 100 ಗಾಡಿಗಳು ಹತ್ತಬೇಕು. ಅಂಥ ಕಾರ್ಯಕರ್ತರು ಪ್ರತಿ ಜಿಲ್ಲೆದಾಗ ನೀವು ಬಳಸ್ರಿ. ಸಮಾಜ ನಿಮ್ಮ ಹಿಂದಿದೆ. ಸಮಾಜಕ್ಕೆ ಯಾರು ಕೊಡುಗೆ ಕೊಡ್ತಾರೆ ಸಮಾಜ ಅವ್ರಿಗೆ ಎಂದೂ ಕೈ ಬಿಡಲ್ಲ ಅಂತ ಹೇಳ್ತೀನಿ.
ಬೀದರ್ ಜಿಲ್ಲೆಯಲ್ಲಿ ಹೊಸದಾಗಿ CL 7 ಹೊಸ ಮದ್ಯದಂಗಡಿಗಳ ಪರವಾನಗಿ ಬಂದರೆ ಕೂಡಲೇ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟ್ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ನಿರ್ದೇಶನ ನೀಡಿದರು. ಅವರು ಶನಿವಾರ ಅಬಕಾರಿ ಭವನ ಬೀದರ್ದಲ್ಲಿ ಅಧಿಕಾರಿಗಳೊಂದಿಗೆ ನಡೆಸಿದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿದ್ದರಿಂದ ರಾಜ್ಯದ ಮಧ್ಯ ಬೇರೆ ರಾಜ್ಯಗಳಿಗೆ ಹೋಗದಂತೆ ನಿಗಾ ವಹಿಸಬೇಕು ಹಾಗೂ ಕದ್ದು ಮುಚ್ಚಿ ಕಳ್ಳಬಟ್ಟಿ ಸರಾಯಿ ಕಂಡು ಬಂದರೆ ಕೂಡಲೇ ಕ್ರಮ ವಹಿಸಬೇಕು. ತಾಲೂಕುಗಳಲ್ಲಿ ಅಬಕಾರಿ ಇಲಾಖೆಗಳಿಗೆ ಸ್ವಂತ ಕಟ್ಟಡಗಳಿಗೆ ಕೂಡಲೇ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಹಾಗೂ ಜಿಲ್ಲೆಯಲ್ಲಿರುವ ಚೆಕ್ಪೋಸ್ಟ್ಗಳಲ್ಲಿ ಕಂಟೈನರ್ಗಳ ವ್ಯವಸ್ಥೆ ಮಾಡಲಾಗಿದ್ದು ಅಧಿಕಾರಿಗಳು ಇದರ ಸದುಪಯೋಗ ಪಡೆಯಬೇಕು ಎಂದು ಹೇಳಿದರು. ಸಭೆಯಲ್ಲಿ ಕಲಬುರಗಿ ವಿಭಾಗೀಯ ಅಬಕಾರಿ ಜಂಟಿ ಆಯುಕ್ತರಾದ ಬಸವರಾಜ್ ಹಡಪದ, ಬೀದರ್ ಜಿಲ್ಲಾ ಅಬಕಾರಿ ಮುಖ್ಯಸ್ಥರಾದ ನಿಂಗನಗೌಡ ಪಾಟೀಲ್, ಉಪಾಧ್ಯಕ್ಷರಾದ ಆನಂದ್ ಉಕ್ಕಲ್ಲಿ, ಅಬಕಾರಿ ಇಲಾಖೆ ಸಿಬ್ಬಂದಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಿಮಗೆ Demand ತಕ್ಕ ಸಪ್ಲೈ ಐತೋ ಇಲ್ಲೋ?
US 19 sir.
US ಇಲ್ಲ ಸರ್, US ಮಾತ್ರ ಇಲ್ಲ ಸರ್.
ಇಲ್ಲ ಸರ್.
ಏನು, what is the reason?
ಸಪ್ಲೈನೇ ಕೊಡ್ತಾ ಇಲ್ಲ ಸರ್. ಕೇಸರಿ ಸಲ ಸ್ಟಾಕಲ್ಲಿ, ಕೇಸರಿ ಸಲ ಸ್ಟಾಕೇ ಸಿಗಲ್ಲ ಸರ್. ಬಿಸ್ಲೆರಿ ಇದ್ದರೆ ತರ್ತಾರೆ ಸರ್.
ಸರ್, ಏನೈತೆ ಸರ್, US ಏನೇ ತರಿಸ್ಬೇಕಲ್ಲ ಸರ್, ಹೊರಗಡೆ ತೊಗೊಂಬರ್ತಾರೆ ಸರ್. ಏನೇ ಸರ್, ಅವ್ರು ಅವ್ರದ್ದೆಲ್ಲ ಏನು ಮಾಡ್ತಾರೆ ಸರ್?
ಪತ್ರಕರ್ತರು ಸಾಮಾಜಿಕ ನ್ಯಾಯಕ್ಕಾಗಿ ಜನರ ಧ್ವನಿಯಾಗಬೇಕು ಎಂದು ಮಾಜಿ ಸಚಿವ ಹಾಲಿ ಶಾಸಕ ಪ್ರಭು ಚವ್ಹಾಣ್ ಕರೆ ನೀಡಿದರು. ಬೀದರ್ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ಸಂಘದಿಂದ ಆಯೋಜಿಸಿದ್ದ ತಾಲೂಕಾ ಮಟ್ಟದ ಪತ್ರಿಕಾ ದಿನಾಚರಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಪತ್ರಕರ್ತರು ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು. ಎಲ್ಲೆಡೆ ನಿರೀಕ್ಷೆಗಳು ಹುಸಿಯಾದಾಗ ಜನಸಾಮಾನ್ಯರು ನ್ಯಾಯದ ಭರವಸೆ ಮಾಡುವುದು ಕೇವಲ ಪತ್ರಿಕಾ ಮಾಧ್ಯಮದ ಮೇಲೆ ಎಂಬುದನ್ನು ಅರಿಯಬೇಕು. ಪತ್ರಕರ್ತರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಕೆಲಸ ಈ ಹಿಂದಿನಿಂದಲೂ ಮಾಡಿದ್ದು ಮುಂದೆಯೂ ಸಹ ಮಾಡುತ್ತೇನೆ. ಪತ್ರಕರ್ತರ ಅನುಕೂಲಕ್ಕೆ ಜೀವ ವಿಮೆಯಂತಹ ಸೌಲಭ್ಯಗಳು ನೀಡುವ ಕುರಿತು ಯೋಚಿಸುತ್ತೇನೆ. ತಾಲೂಕಿನಲ್ಲಿ ಪತ್ರಿಕಾ ಭವನ ಇಲ್ಲದಿರುವುದು ನನ್ನ ಗಮನಕ್ಕೂ ಇದೆ. ಹಿಂದಿನಿಂದಲೂ ಭವನ ನಿರ್ಮಾಣದ ಕುರಿತು ಪತ್ರಕರ್ತರ ಜೊತೆ ಚರ್ಚಿಸಿದ್ದೇನೆ. ಪಟ್ಟಣ ಪ್ರದೇಶದಲ್ಲಿ ನಿವೇಶನ ದೊರೆತಿಲ್ಲ. ಶೀಘ್ರ ಪತ್ರಿಕಾ ಭವನ ನಿರ್ಮಿಸಲು ಸಿದ್ಧನಿರುವುದಾಗಿ ಭರವಸೆ ನೀಡಿದರು. ಎಲ್ಲ ಪತ್ರಕರ್ತರು ಒಂದಾಗಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿದರೆ ನನ್ನ ಕೆಲಸಕ್ಕೂ ವೇಗ ದೊರೆಯುತ್ತದೆ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆಎಂಜಿಯು ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ವಾಮಿ ನಕರ್ಕಂಟಿ ಮಾತನಾಡಿ, ಹಗಲಿರುಳು ಸಮಾಜದ ಅಭಿವೃದ್ಧಿಗಾಗಿ ದುಡಿಯುವ ಪತ್ರಕರ್ತರಿಗೆ ಆಶ್ರಯ ಯೋಜನೆಯಲ್ಲಿ ಮನೆಗಳು ದೊರೆಯಬೇಕು. ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯ ವಿಮೆಗಳು ಮಾಡಿಸಬೇಕು. ಈ ಸಂದರ್ಭದಲ್ಲಿ ಪೂಜೆ ಬಸವಲಿಂಗ ದೇವರು, ತಹಸೀಲ್ದಾರ್ ಮಲ್ಶೆಟ್ಟಿ ಚಿದ್ರಿ, ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ಸುದೇಶ್ ಕುಮಾರ್, ಶಿವಕುಮಾರ್ ಘಾಟೆ, ಎಪಿಎಂಸಿ ಅಧ್ಯಕ್ಷ ಧೋಂಡಿಬಾ ನರೋಟೆ, ಹಿರಿಯ ಪತ್ರಕರ್ತರಾದ ಅನಿಲ್ ಕುಮಾರ್ ದೇಶ್ಮುಖ್, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾಜ್ ಅಲ್ಮಾಜೆ, ಶಿವಾಜಿ ಪಾಟೀಲ್, ಸಂಘದ ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್, ತಾಲೂಕಾ ಅಧ್ಯಕ್ಷ ಸಂತೋಷ್ ಚಾಂಡೇಶ್ವರೆ, ಬಸವರಾಜ್ ಶಿವಪೂಜೆ, ಲಕ್ಷ್ಮಣ್, ಶಿವರಾಜ್, ದಯಾನಂದ್ ಬಿರಾದರ್ ಸೇರಿದಂತೆ ಇನ್ನಿತರರು ಇದ್ದರು. ಕಸಾಪ ಅಧ್ಯಕ್ಷ ಶಾಲಿವಾನ್ ಉದ್ಗಿರೆ ಪ್ರಾಸ್ತಾವಿಕ ಮಾತನಾಡಿದರು. ಬಿಎಂ ಅಮರ್ವಾಡಿ ನಿರೂಪಿಸಿದರು. ಕೆಆರ್ಪೇಟೆ ತಾಲೂಕಿನ ಕಾಪನಹಳ್ಳಿಯ ಗಜರಾಜಗಿರಿಯ ತಪ್ಪಲಿನಲ್ಲಿ ಪ್ರಕೃತಿಯ ರಮ್ಯ ತಾಣದಲ್ಲಿರುವ ಗವಿಮಠ ಸುಕ್ಷೇತ್ರದಲ್ಲಿ ಗುರುಪೂರ್ಣಿಮೆಯ ಅಂಗವಾಗಿ ಪವಾಡ ಪುರುಷರಾದ ಶ್ರೀ ಸ್ವತಂತ್ರ ಸಿದ್ಧಲಿಂಗೇಶ್ವರರು ಜೀವಂತವಾಗಿ ಐಕ್ಯವಾಗಿರುವ ಗದ್ದಲಗಿಯರು ಶ್ರೀ ಮಠದಲ್ಲಿ ವಿಶೇಷ ಪೂಜೆ ಪುರಸ್ಕಾರಗಳು, ಅಭಿಷೇಕ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆದುದರಿಂದ ಭಕ್ತಾದಿಗಳು ಸುಕ್ಷೇತ್ರದಲ್ಲಿ ನಡೆಯುತ್ತಿರುವ ಗುರುಪೂರ್ಣಿಮೆ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದ್ಗುರುವಿನ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗುವಂತೆ ಮನವಿ ಮಾಡಿದರು.
ದುಶ್ಚಟಗಳಿಂದ ಮುಕ್ತವಾದ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ಪ್ರತಿ ಹುಣ್ಣಿಮೆಯಂದು ಒಂದೊಂದು ಗ್ರಾಮಗಳಿಗೆ ಜೋಳಿಗೆ ಹಾಕಿಕೊಂಡು ಸಂಚಾರ ಮಾಡಿ ಕುಡಿತ, ಧೂಮಪಾನ ಸೇರಿದಂತೆ ವಿವಿಧ ವ್ಯಾಸಂಗಗಳಿಂದ ಬಳಲುತ್ತಿರುವ ಜನರ ದುಶ್ಚಟಗಳನ್ನು ಜೋಳಿಗೆಗೆ ಹಾಕಿಸಿಕೊಂಡು ವ್ಯಸನಗಳಿಂದ ಮುಕ್ತಗೊಳಿಸಲು ಸಂಕಲ್ಪ ಮಾಡಿದ್ದು, ಬರುವ ಹುಣ್ಣಿಮೆಯಿಂದ ಕಾಪನಹಳ್ಳಿ ಗ್ರಾಮದಿಂದ ಮಹಾಂತ ಜೋಳಿಗೆ ಕಾರ್ಯಕ್ರಮ ನಡೆಸಲು ಸಿದ್ಧತೆ ನಡೆಸಲಾಗಿದೆ ಎಂದು ತಿಳಿಸಿದ ಚನ್ನವೀರಯ್ಯ ಶ್ರೀಗಳು, ಪ್ರತಿ ಅಮಾವಾಸ್ಯೆಯಂದು ಪವಿತ್ರ ತೀರ್ಥದಿಂದ ಸ್ನಾನ ಮಾಡಿಸಿ ಶ್ರೀಗಳ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸುವ ಮೂಲಕ ಗುರುವಿನ ಕೃಪೆಗೆ ಪಾತ್ರರಾಗುವಂತೆ ಮಾಡಲಾಗುತ್ತಿದೆ. ಪವಾಡ ಪುರುಷರಾದ ಎಡೆಯೂರು ಸಿದ್ಧಲಿಂಗೇಶ್ವರರು ಹಾಗೂ ಸ್ವತಂತ್ರ ಸಿದ್ಧಲಿಂಗೇಶ್ವರರು ಸಮಕಾಲೀನರಾಗಿದ್ದು, ಕಾಪನಹಳ್ಳಿಗೆ ವಿಮಠ ಸುಕ್ಷೇತ್ರದಲ್ಲಿ ಐಕ್ಯರಾಗಿ ನೆಲೆ ನಿಂತಿರುವ ಸ್ವತಂತ್ರ ಸಿದ್ಧಲಿಂಗೇಶ್ವರ ಯತಿಗಳು ವಚನಗಳ ಮೂಲಕ ಸಾಮಾಜಿಕ ಕ್ರಾಂತಿ ಮಾಡಿ ಪವಾಡಗಳ ಮೂಲಕ ಜನಸಾಮಾನ್ಯರ ನೋವಿಗೆ ದನಿಯಾಗಿ ಸರಳ ಪೂಜೆ ಪುರಸ್ಕಾರಗಳು ಹಾಗೂ ಕಾಯಕದ ಮಹತ್ವದ ಬಗ್ಗೆ ಅರಿವಿನ ಜಾಗೃತಿ ಮೂಡಿಸಿ ನೆಲೆಸಿದ್ದಾರೆ. ಕಾಪನಹಳ್ಳಿ ಕವಿಮಠ ಸುಕ್ಷೇತ್ರವು ಅತ್ಯಂತ ಪ್ರಾಚೀನ ಮಠವಾಗಿದ್ದು ದಿನದಿಂದ ದಿನಕ್ಕೆ ಪ್ರಖ್ಯಾತಿ ಹೊಂದುತ್ತಿದೆ ಎಂದು ಶ್ರೀಗಳು ವಿವರಿಸಿದರು.
ಓಂ ನಮಃ ಶಿವಾಯ ನಮಃ. ಗುರುದೇವೋ ಮಹಾದೇವ ಗುರುದೇವ ಸದಾಶಿವಾಯ. ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನು ಒಲೆದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಇವತ್ತು ಪೇಪರ್ ಕರ್ತರಾಗಿರ್ಬೋದು, ಮಾಧ್ಯಮರಾಗಿರ್ಬೋದು, ನಮ್ಮ ತಾಲೂಕಿನ ರಾಜ್ಯ ಜನತೆಗೆ ಏನು ಬಯಸ್ತಾ ಇದ್ದೀವಿ ಅಂತಂದರೆ, ಭಾನುವಾರ 21ನೇ ತಾರೀಕು ಗುರು ಪೂರ್ಣಿಮೆ ಅಂದರೆ ಗುರುವಿನ ಆರಾಧನೆ ಮಾಡುವಂಥದ್ದು, ತಂದೆ ತಾಯಿಗಳನ್ನು ಒಂದು ಗೌರವದಿಂದಾಗಿ ನಮಗೆ ಒಂದು ದಾರಿ ಮಾರ್ಗವನ್ನು ಕೊಟ್ಟಂಥವ್ರನ್ನ ಆರಾಧನೆ ಮಾಡುವಂಥ ಆಗಿರ್ಬೋದು. ಗುರು ಪೂರ್ಣಿಮೆ ಅಂದರೆ ಗುರು ಅಂದರೆ ನಮಗೆ ಏನು ಒಂದು ಜ್ಞಾನೋದಯವನ್ನು ತುಂಬ್ತಾರೆ, ಆ ಜ್ಞಾನೋದಯನ, ಅರಿವಿನ ಜ್ಞಾನೋದಯನ ಅವರ ಪಾದ ಪೂಜೆಯನ್ನು ಮಾಡುವಂಥ ಒಂದು ನಮ್ಮ ರಾಜ್ಯದ ಜನತೆಗೆ ಕೊಟ್ಟಂಥ ನಮ್ಮ ಕರ್ನಾಟಕದಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ನಡ್ಕೊಂಡು ಬಂದಂಥ ಪದ್ಧತಿ ಇದೆ. ಹಾಗೆ ನಮ್ಮ ಮಠದಲ್ಲಿಯೂ ಕೂಡ ಶ್ರೀ ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಕಾಪನಹಳ್ಳಿ ಗವಿಮಠ, ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಇವತ್ತು ನಮ್ಮ ಅಕ್ಕಪಕ್ಕ ಗ್ರಾಮದಲ್ಲಿ ಎಲ್ಲ ಆಜುಬಾಜು ಗ್ರಾಮದಲ್ಲಿ ಎಲ್ಲ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರಿಗೂ ನಾವು ಕೇಳಿಕೊಳ್ಳೋದು ಏನಂತಂದರೆ, ಗುರುಪೂರ್ಣಿಮೆ ಪೂಜೆ ಇರುತ್ತದೆ, ಎಲ್ಲರೂ ಬಂದು ಆ ಸ್ವತಂತ್ರ ಸಿದ್ಧಲಿಂಗೇಶ್ವರರ ದರ್ಶನ ಪಡೆದು ಪುನೀತರಾಗಿ ಅಂತ. ಇನ್ನೊಂದು ವಿಶೇಷ ಯೋಜನೆ ಹಾಕ್ಕೊಂಡಿದ್ದೀವಿ. ಏನಪ್ಪ ಅಂತಂದರೆ, ಯಾರು ದುರಾಚಟಗಳಂದರೆ ಕುಡಿಯೋದಾಗಿರ್ಬೋದು, ಧೂಮಪಾನ ಮಾಡೋದಾಗಿರ್ಬೋದು, ಅದನ್ನು ಬಿಡುವಂಥ ಕೆಲಸ ಯಾವ ರೀತಿ ಅಂತಂದರೆ, ಸ್ವತಂತ್ರ ಸಿದ್ಧಲಿಂಗೇಶ್ವರ ಜೋಳಿಗೆಯನ್ನು ಅವರ ಗದಿಗೆಗೆ ಮುಟ್ಟಿಸಿ ಅದನ್ನು ಜೋಳಿಗೆಯನ್ನು ಹಾಕ್ಕೊಂಡು ಇವತ್ತು ನಾಡಿನ ಜನತೆಗೆ ನಾವು ಈ ಭಿಕ್ಷಾಟನೆ ಮಾಡೋದಾಗಿರ್ಬೋದು, ಏನಾದರೂ ಒಂದು ಕೇಳುವಂಥ ಧಾನ್ಯ ಆದರೆ ನಮ್ಮ ಒಂದು ರಾಜ್ಯದ ಜನ ಸುರಕ್ಷಿತವಾಗಲಿ ಅಂತೇಳಿ ಪ್ರತಿಯೊಂದು ಹುಣ್ಣಿಮೆಗೂ ಕೂಡ ಒಂದೊಂದು ಹಳ್ಳಿ ಹಳ್ಳಿಗೆ ನಾವು ತೆರಳಿ ಅವರು ದುರ್ಪಾನ ಮಾಡುವಂಥದ್ದನ್ನು ಬಿಡಬೇಕು ಅಂಥೇಳಿ ನಾವು ಈಗ ನೆಕ್ಸ್ಟ್ ಹುಣ್ಣಿಮೆಯಲ್ಲಿ ಕಾಪ್ನಹಳ್ಳಿಯಿಂದ ಪ್ರಾರಂಭ ಮಾಡಿದ್ದೇವೆ. ಕಾಪ್ನಹಳ್ಳಿ ಗ್ರಾಮಸ್ಥರಲ್ಲಿ ಕೂಡ ಮಾತಾಡಿದ್ದೇವೆ. ಕಾಪ್ನಹಳ್ಳಿ ಗ್ರಾಮದವರಿಗೆ ಮೊದಲನೇ ಊರಿನ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮದಿಂದ ಶುರು ಮಾಡೋಣ ಅಂತ ಮಾಡಿದ್ದೀವಿ. ಅದು ಎಷ್ಟೆಷ್ಟು ಪ್ರತಿ ಹುಣ್ಣಿಮೆಗೂ ಒಂದೊಂದು ಹಳ್ಳಿ ಹಳ್ಳಿಗೆ ಹೋಗಿ ಒಂದಿಷ್ಟು ಜನ ಕುಡಿಯೋವಂಥದ್ದಾಗಿರ್ಬೋದು, ಅವರಿಗೆಲ್ಲ ಏನೇ ಬಿಟ್ಟು ಬಿಡ್ತೀನಿ ಅಂತೇಳಿ ಆ ಜೋಳಿಗೆಗೆ ಹಾಕಿ ಒಬ್ಬ ಮನುಷ್ಯನನ್ನು ಉತ್ತಮವಾದಂಥ ಮನುಷ್ಯನನ್ನು ಮಾಡಬೇಕನ್ನೋದೇ ನಮ್ಮ ಗುರಿ ಇದೆ. ಹಾಗಾಗಿ ಅದಕ್ಕೆ ಎಲ್ಲ ನಾಡಿನ ಜನತೆ ನಾವು ದಯವಿಟ್ಟು ಕೈ ಮುಗಿದು ಕೇಳುವುದೇನೆಂದರೆ, ಇವತ್ತಿನ ಜನ ಮಕ್ಕಳುಗಳು ತುಂಬ ಹಾಳಾಗಿ ಹೋಗ್ತಾ ಇದ್ದಾರೆ. ಅವ್ರು ಒಳ್ಳೆಯವರಾಗಿ ಇವತ್ತಿನ ಯುವಕರು ತುಂಬ ಕೆಟ್ಟು ಹೋಗ್ತಾ ಇದ್ದಾರೆ. ಹಾಗಾಗಿ ಅವರು ಬರಲಿ ಅಂತೇಳಿ ಈ ಯೋಜನೆನ ಹಾಕ್ಕೊಂಡಿದ್ದೀನಿ. ತಾವೆಲ್ಲರೂ ಕೂಡ ನಾಡಿನ ಜನತೆ ಎಲ್ಲರೂ ಕೂಡ ಸಹಕರಿಸಿ ಕುಡಿಯೋದನ್ನು ಬಿಡ್ತೀನಿ ಅಂತೇಳಿ ತಾವು ಪಣ ತೊಟ್ಟಬೇಕು. ಪಣ ತೊಟ್ಟಿ ಆ ಜನ ಜೋಳಿಗೆಗೆ ಹಾಕಿ ತಾವು ಪುನೀತರಾಗಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಕರ್ನಾಟಕ ಸರ್ಕಾರದ ನಗರ ಅಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರ ಜನ್ಮದಿನದ ನಿಮಿತ್ತ ಇಂದು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಭೈರತಿ ಸುರೇಶ್ ಅಭಿಮಾನಿಗಳ ಬಳಗದ ವತಿಯಿಂದ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಎಐಸಿಸಿ ಹ್ಯೂಮನ್ ರೈಟ್ಸ್ ಜಿಲ್ಲಾ ಅಧ್ಯಕ್ಷರಾದ ಬಾಲಾಜಿ ಜಬಾಡೆ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾದ ಸಂತೋಷ್ ಶೆರಿಕಾರ್, ಮಸ್ಕಾಂತ್ ವಾಗೆ, ಸೋಹೆಲ್ ಮತ್ತಿತರರು ಭಾಗಿಯಾಗಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದ ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.